ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, ಒಂದು ಬೊಲೆರೋ ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ, ಮಹೇಂದ್ರ.
ಹಾ.
ಮಾಡಲ್ ಎಷ್ಟು ಗಾಡಿ?
2010 ರೀ.
ಓನರ್ ಅಣ್ಣ?
ಓನರ್ ನಾಲ್ಕನೇ ಓನರ್ ಸರ್.
ಹಾಂ. ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಒಂದು ಇನ್ಸೂರೆನ್ಸ್ ಪಾಸಿಂಗ್ ಡ್ಯೂ ಇದೆ ಸರ್.
ಇನ್ಶೂರೆನ್ಸ್ ಪಾಸಿಂಗ್ ಇದೆಯಾ?
ಹಾಂ, ಡ್ಯೂ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡಂಗಿಲ್ಲ ಬಿಡ್ರಿ, ನಾವು ಹಂಗ ಕೊಟ್ಟು ಬಿಡೋ ಮಾಡಿ.
ಹಾಗೆ ಹಂಗೆ ಕೊಡ್ತೀರಾ?
ಹ್ಞೂ.
ಲೋನ್ ಇಲ್ಲ ಗಾಡಿ ಮೇಲೆ?
ಏನಿಲ್ಲ, ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಅದು ಒಂದು 3 ಲಕ್ಷ ಚಿಲ್ಲರೆ ಆಗೈತೆ ರೀ.
3 ಲಕ್ಷ ಇದೆಯಾ?
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ಗೆ ನಾ ಐದು ಟೈರ್ ಕಂಡೀಷನ್ ಅದ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ ತೊಟ್ಟಿ?
ಹಾಂ ಸರ್.
ತೊಟ್ಟಿ ಚೆನ್ನಾಗಿದೆಯಾ ಗಾಡಿ ಹಿಂದ್ಗಡೆ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಎಲ್ಲ ಲೊಕೇಶನ್ ಸರ ನಮ್ದು ಇದು ಸರ, ಗದಗ ಜಿಲ್ಲಾ.
ಗದಗ ಜಿಲ್ಲೆ.
ಹಾಂ.
ಗದಗ ಲೋಕಲ್ ಹೊರಗಡೆ ಆಯ್ತಾ?
ಗದಗಲಿಂದ ನರೇಗಲ್ ಸರ.
ಹ್ಞೂ, ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಮೂರುವರೆ ಸರ್, ಹೇಳಿ ಸರ್.
ಮೂರು?
3.50.
3.50 ಹೇಳ್ತಿದ್ದೀರಾ?
ಹ್ಞೂ.
3.50. ಮಾಡಲ್ ಎಷ್ಟು ಗಾಡಿ?
10, 10.
2010 ಮಾಡಲು. ಓನರು?
ಓನರ್ ನಾಲ್ಕನೇ ಓನರ್ ಸರ್.
ಹ್ಞೂ.
ನಾವು ಐದನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಐತೆ ಸರ. ಇನ್ಸೂರೆನ್ಸು ಪಾಸಿಂಗ್ ಡ್ಯೂ ಇದೆ ಸರ್.
ಹೌದಾ? 3.5 ಹೇಳ್ತಿದ್ದೀರಾ?
ಹ್ಞೂ, ಹಾಂ, ಮೂರುವರೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಹೆಚ್ಚು ಕಡಿಮೆ ಬಂದು ಕೊಡ್ತೀವಿ ಸರ. ಅಷ್ಟ ಅಂತಲ್ಲ ಸರ, ಹೆಚ್ಚು ಕಡಿಮೆ ಬಂದು ಕೊಟ್ಟು ಬಿಡ್ತೀವಿ.
ಹ್ಞೂ, ಈಗ 3.5 ಹೇಳ್ತಿದ್ದೀರಾ?
ಹ್ಞೂ, ಮೂರುವರೆ ರೇಟ್ ಹೇಳೋದು ಸರ. ಹೆಚ್ಚು ಕಡಿಮೆ ನಿಮ್ಮ ಚಾನಲ್ನಿಂದ ಬಂದ್ರೆ ಕೊಟ್ಟು ಬಿಡ್ತೀವಿ ಸರ್ ಹೆಚ್ಚು ಕಡಿಮೆ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ. ಆಯ್ತು ಸರ, ನಿಮ್ಮ ಚಾನಲ್ನಿಂದ ಬಂದ್ರೆ ಸರ, ನಿಮ್ಗೆ 10,000 ರೂಪಾಯಿ ಕೊಡ್ತೀವಿ ಸರ್.
ಹ್ಞೂ. ಹ್ಞೂ, ಓಕೆ ಓಕೆ, thank you.
ಹ್ಞೂ, ಆಯ್ತು.